Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋಭವ. ಈ ರಾಶಿಗಳ ಬಗ್ಗೆ, ಸಂಖ್ಯೆಗಳ ಬಗ್ಗೆ, ನಿಮ್ಮ ಹುಟ್ಟು ಗುಟ್ಟುಗಳ ಬಗ್ಗೆ, ಅಲ್ಲೊಂದು ನಿಯಮಗಳ ಬಗ್ಗೆ, ಜೀವನ ಶೈಲಿಯ ಬಗ್ಗೆ, ನಿಮ್ಮ ಶಕ್ತಿ ಸಾಮರ್ಥ್ಯ, ಹಾಗೆ ನಿಮ್ಮ ನಿಶಕ್ತಿ ಅವುಗಳ ಬಗ್ಗೆ, ನಿಮ್ಮ ನಿರ್ಬಲತ್ವದ ಬಗ್ಗೆ ಪುಟ್ಟ ಅವಗಾಹನೆಯ ಮೂಲಕ ಸಂಖ್ಯೆ, ಹೆಸರು, ಅಕ್ಷರ ಇವುಗಳ ಮುಖೇನ, ನಕ್ಷತ್ರಗಳ ಮುಖೇನ, ರಾಶಿಗಳ ಮುಖೇನ ತಿಳಿಸ್ಕೊಡ್ತೇನೆ. ಇವತ್ತು ತಿಳಿಸ್ಕೊಡ್ತಿರೋದು ಅದೇ ತರದ್ದೇ. ಈ ರಾಶಿಯವರಷ್ಟು ಒಳ್ಳೆಯವರಲ್ಲ. <laughs> ಟಾಪ್ 10 ರಾಶಿಗಳಲ್ಲಿ ಒಳ್ಳೆಯವರು, ಟಾಪ್ 10 ವ್ಯಕ್ತಿಗಳಲ್ಲಿ ಈ ರಾಶಿಯವರು ತುಂಬಾ ಒಳ್ಳೆಯವರು ಅಂತಕ್ಕಂಥದ್ದು. ತುಂಬಾ ಜನ ಅದನ್ನ ಇಲ್ಲ ಗುರುಗಳೇ, ಎಲ್ಲರೂ ಒಳ್ಳೆಯವರಾಗಿರ್ಬೇಕು ಅನ್ನೋದೇನು ಇಲ್ಲ, ನಿಮಗಾದ್ರೂ ನೀವು ಒಳ್ಳೆಯವರಾಗಿದ್ದೀರಾ, ಅದು ಸಾಕು ಅಂತನೂ ನಾನು ಹೇಳ್ತೇನೆ. ಈ ಕಲಿಯುಗದಲ್ಲಿ ಎಲ್ಲರೂ ಒಳ್ಳೆಯವರಾಗ್ಲಿರ್ಲಿಕ್ಕೆ ಸಾಧ್ಯ ಇದೆಯಾ ಮಕ್ಕಳೇ? ಖಂಡಿತ ಸಾಧ್ಯ ಇಲ್ಲ. ಎಲ್ಲರನ್ನೂ ತೃಪ್ತಿಪಡಿಸಲು ಆಗೋಲ್ಲ. ಆಹಾ, ಸತ್ತ ಹೆಣದ ಮುಂದುಗಡೆ ಕೂಡ ಆಸ್ತಿ ಪತ್ರಕ್ಕೆ ಈ ತರ ಟಪ್ಪ ಹಾಕಿಸ್ಕೊಳ್ತಕ್ಕಂಥ ವ್ಯಕ್ತಿಗಳಿದ್ದಾರೆ. ಅವನ್ ಮುಳುಗ್ಬಿಟ್ಟಿದ್ದಾನೆ, ನೀವು ನಂಬೋಲ್ಲ, ನೇರ ಹೇಳ್ತಾನೆ, ನನ್ನ ಜೀವನದಲ್ಲಿ ನಡೆದಿರ್ತಕ್ಕಂಥ ಯಾವುದೋ ಒಂದು ದಾರಿ, ಕವಲು ದಾರಿ, ಇನ್ನೊಂದು ಅದೊಂದು ತುಂಬಾ ದೊಡ್ಡದಾದಂಥ ಯೋಜನೆ ನಡೆದಿದೆ ನೋವು. ಅಯ್ಯೋ ದೇವರೇ, ಇನ್ನೂ ಇದ್ದಾರೆ ವಿಕೃತರು. ಎಂತ ವಿಕೃತ ಅಂದ್ರೆ ಮಣ್ಣಾಗಿದ್ರು ಸರಿ ನಮ್ಗೆ ಆ ಮಣ್ಣು ಹಿಡಿನಾದ್ರೂ ಮಾರ್ಕೋತೀನಿ ಅನ್ನುವಂತ ಬೀಭತ್ಸ ವಿಕೃತವಾದಂತ ವ್ಯಕ್ತಿಗಳನ್ನ ನಾನು ನೋಡಿದ್ದೇನೆ. ಧನಪಿಶಾಚಿಗಳು, ಹಾಳಾಗೋಗ್ಲೋ, ನಮಗ ನನ್ ದುಡ್ಡು ಬರ್ಲಿ. ಇವು ನನ್ನ ಕ್ಲೈಂಟ್ಗಳು ನೋಡ್ಬೇಕು ಪಾಪ. ಆ ತಾಯಂದ್ರು, ಆ ಮಕ್ಕಳು, ಮೊನ್ನೆ ಒಂದು ದಂಪತಿಗಳು ಬಂದಿದ್ದಾರೆ, ಗೊತ್ತಿಲ್ಲ ಅವರಿಗೆ ವ್ಯವಹಾರ. ಯಾವುದೋ ಒಂದು ಸಂಸ್ಥೆ ಲೀಸ್ಗೆ ಹಾಕೊಟ್ಟಿದ್ದಾರೆ, 12 ಲಕ್ಷ ತಗೊಂಡು. ಕಂಪನಿ ಒಬ್ಬರ ಹತ್ರ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ.
ಅವರಿಗೆ ಕಂಪನಿ ಬಾಡಿಗೆ ಕೊಡೋದಂತೆ, ಇವರು ಕಂಪನಿಗೆ ದುಡ್ಡು ಕೊಟ್ಟಿದ್ದಾರೆ 12 ಲಕ್ಷ ಲೀಸ್ ಮನೆ ಅಂತ ಇವ್ರು ಕೊಟ್ಟಿರೋದು. ಈ ತರ ನೂರಾರು ಜನ ಸುಮಾರು 40 ಕೋಟಿಯವರೆಗೂ ಆಗಿರ್ತಕ್ಕಂಥದ್ದು. ಕಂಪನಿ ಮುಳುಗ್ಬಿಟ್ಟಿದೆ. ಇವರು ಲೀಸ್ ದುಡ್ಡು ಕಂಪನಿ ಕೊಡ್ಬೇಕು. ಓನರ್ ಹೇಳ್ತಿದ್ದಾನೆ ಖಾಲಿ ಮಾಡು, ನನಗ್ ಬಾಡಿಗೆ ಬಂದಿಲ್ಲ, ನಿನ್ ಕಂಪನಿ ಕೊಟ್ಟಿಲ್ಲ, ನಾನೇನಕ್ಕೆ ನಿನ್ನ ಅಡ್ವಾನ್ಸ್ ದುಡ್ಡು ಕೊಡ್ಬೇಕು, ನೀನ್ ಕೊಟ್ಟಿರೋ 12 ಲಕ್ಷ ನನಗೆ ಕೊಟ್ಟೇ ಇಲ್ಲಪ್ಪ, ನಾನು ಲೀಸ್ಗೆ ಕೊಟ್ಟಿಲ್ಲ, ನಾನು ಕೊಟ್ಟಿರೋದು ಬಾಡಿಗೆ. ಈಗ ನ್ಯಾಯಯುತವಾಗಿ ತಗೊಂಡ್ರೆ ಇದ ಖಾಲಿ ಮಾಡ್ಬೇಕು. ಎಲ್ಲಿಗೆ ಹೋಗ್ತಾರೆ ಈ ಮಕ್ಕಳು? ಇಬ್ರು ದುಡಿಯುವಂತವ್ರು, ಇಬ್ಬರಿಗೂ ಕೆಲಸದಲ್ಲಿ ಏರುಪೇರು. ಹೇಳಿ, ನ್ಯಾಯ ಎಲ್ಲಿದೆ ಕಲಿಯುಗಕ್ಕೆ? ಖಂಡಿತ ಇಲ್ಲ. ಕೋರ್ಟಲ್ಲಿ ಅದು ಎಳೆಯೋವರೆಗೂ ನನಗೆ ಇವತ್ತಿಗೂ ನೆನಪಿದೆ, ನಾನೊಂದು ಮೆಡಿಕಲ್ ಕಾಲೇಜಲ್ಲಿ ಕೆಲಸ ಮಾಡ್ತಿದ್ದಂಥ ಸಂದರ್ಭ. ಅಲ್ಲಿ ಈ ಒಂದು ಡೆಡ್ ಬಾಡಿ ಬೇಕೇ ಬೇಕು, ಅನಾಟಮಿ ವೈದ್ಯಕೀಯ ಓದಲಿಕ್ಕೆ ಬಾಡಿ ಬೇಕೇ ಬೇಕು, ತಗೋಬರ್ಬೇಕು. ನೀವು ನಂಬಲ್ಲ, ಅಲ್ಲೂ ಆಗಲೇ ಅಯ್ಯೋ ರಾಮಚಂದ್ರ, ಏನೋ ಒಂದ್ ತಪ್ಪು ಲೆಕ್ಕ, ಆ ಬಾಡಿಗಳ ಲೆಕ್ಕ, ಆ ಬಾಡಿ ಮೇಲೆ ಇರ್ತಿದ್ದಂತ ಉಂಗುರ, ಓಲೆ, ಅಯ್ಯೋ ನಾನು ಇನ್ನೂ ಮರ್ತಿಲ್ಲ ಪುಣ್ಯಾತ್ಮನನ್ನ. ನನ್ನ ಕೈಯಲ್ಲಿ ಕುಯ್ಯಿಸ್ದ, ಆ ಕಿವಿನ್ ಕುಯ್ಯುವಷ್ಟರಲ್ಲಿ ಒಂದು ವಾರ ಆಗೋಯ್ತು. ನಮ್ ಪ್ರೊಫೆಸರ್ ಗೊತ್ತಾದ್ರೆ ಅಷ್ಟೇ, ನನ್ ಮನೆಗೇನೆ ಗೊತ್ತಾಗ್ದಿದ್ದ ಕುಯ್ಯೋ ಅಂತ ಅಷ್ಟು ಕಲ್ಲಾಗ್ಬಿಟ್ಟಿರುತ್ತೆ. ಒಂದ್ 10 ವರ್ಷ ಬಾಡಿ ಆ ಫಾರ್ಮಲಿನ್ ಅನ್ನತಕ್ಕಂಥ ಮೆಡಿಸನ್ ನೋಡಿ ಟಕ್ಕನ್ ಬರ್ತಿದೆ. ಅದಕ್ಕೆ 1 ಲೀಟರ್ಗೆ 10 ಲೀಟರ್ ನೀರ್ ಹಾಕ್ಬೇಕು, ಅದರಲ್ಲೇ ಪ್ರಿಸರ್ವ್ ಮಾಡ್ಬೇಕು. ಕೊಳಿದಿದ್ದಾಗೆ, ಹುಳ ಬೀಳ್ದಿದ್ದಾಗೆ, ಗೆದ್ದಲು ಹಿಡಿದಿದ್ದಾಗೆ, ಸುಮಾರು 10 ವರ್ಷದ ಬಾಡಿ ಅದು. ಅದನ್ನ ತೊಳೆದು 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 ನೀವು ನಂಬಲ್ಲ, ನಾವು ಬದುಕಿದ್ದಾಗ್ಲೂ ಅಷ್ಟು ಸ್ನಾನ ಮಾಡಿರೋದಿಲ್ಲ, ಸತ್ ಮೇಲೆ ಅಷ್ಟು ಸ್ನಾನ ಮಾಡಿಸ್ಬೇಕಿತ್ತು. ಏನೇನೋ ಲೋಷನ್ ಆಗ್ಲೇ ನಾನು ನೋಡಿದ, ಹ್ಯಾಂಡ್ ಸ್ಯಾನಿಟೈಸರ್ ಅಂದ್ರೆ ಏನು, ಹ್ಯಾಂಡ್ ವಾಶ್ ಅಂದ್ರೆ ಏನು, ಆಗ್ಲೇ ಒಂದು ಲೈಫ್ ಬಾಯ್ದು ಒಂದು ಲೋಷನ್ ಬರೋದು, ಅದನ್ನ ಹಾಕ್ಬಿಟ್ಟು ಬಾಡಿ, ಯಾಕಂದ್ರೆ ಅಷ್ಟು ಕಮಟು ಸ್ಮೆಲ್ಲು ಅದು ಬಾಡಿ. ಆ ಕೆಮಿಕಲ್ ಇಲ್ಲ ಅಂದ್ರೆ ಬಾಡಿ ಹಾಳಾಗ್ಬಿಡುತ್ತೆ. ಒಂದು 2 ಅಡಿ 3 ಅಡಿ ಮುಂದ್ಗಡೆ ಕೂತ್ಕೊಂಡು ಮೂಗು ಉರಿಯುತ್ತೆ. ತೊಳೆದು ತೊಳೆದು ಸುಮಾರು ಬೆಳಿಗ್ಗೆ 7 ಗಂಟೆಗೆ ಶುರು ಆದ್ರೆ ಪ್ರಾಕ್ಟಿಕಲ್ 11 ಗಂಟೆ. ಬಾಡಿನ ತೆಗೆದು ನಾವು ವಾಶ್ ಮಾಡ್ಲಿಕ್ಕಿಟ್ರೆ 11 ಗಂಟೆವರೆಗೂ ತೊಳೆದು ಅದಕ್ಕೆ ನೀಟಾಗೆಲ್ಲ ರೆಡಿ ಮಾಡಿ ಆ ಬಾಡಿನ ತಗೊಬಂದು ಸ್ಟ್ರೆಚರ್ ಮೇಲೆ ತಗೊಬಂದು ಓದ್ಲಿಕ್ಕೆ ಇಡ್ಬೇಕು. ಪ್ರೊಫೆಸರ್ಸ್ ಹೇಳ್ಕೊಡೋರು ಒಂದೊಂದೇ ಕಟ್ ಮಾಡಿ, ಈ ನರ ಇಲ್ಲಿಂದ ಇಲ್ಲಿ ಕನೆಕ್ಟ್ ಆಗುತ್ತೆ, ಇಲ್ಲಿಂದ ಇಲ್ಲಿ ಕನೆಕ್ಟ್ ಆಗುತ್ತೆ ಹೀಗೆ ಅಂತ. ಈ ಪುಣ್ಯಾತ್ಮ ಕಿವಿನ್ ಕಟ್ ಮಾಡಿಸಿದ್ದ, ಗೊತ್ತಾಗದಿದ್ದಾಗೆ ಸಣ್ಣದಾಗಿ ಕುಯ್ದು ಪಳಪಳ ಅಂತಿದೆ ಅಂದ್ರೆ ಇಷ್ಟು ವರ್ಷ ಆದ್ರೂ ಕೂಡ ಅದು ಬಂಗಾರನೇ ಕಣೋ ಅಂತ. ಸುಮ್ನಿರು ಜಯಕುಮಾರಣ್ಣ, ನಾನ್ ಚಿಕ್ಕ ಹುಡುಗ, ಕೇಳೋ ಸ್ಥಿತಿಲಿ ಅವ್ರಿಲ್ಲ, ನಾವೇ ಕೇಳ್ಬೇಕು. ಏಯ್ ಸೀನಿಯರ್ಸು ಬಾಯಿ ಮುಚ್ಕೊಂಡ್ ಮಾಡೋ, ಸಾರು ಗೊತ್ತಾಗ್ಬಿಟ್ಟೆ, ಹೆಂಗ್ ಗೊತ್ತಾಗುತ್ತೆ, ನಿನ್ ಕೆಲ್ಸನ ಕಳ್ಸ್ಬಿಡ್ತೀನಿ ಅಷ್ಟೇ. ಸರಿ ಆಯ್ತು ಅಣ್ಣ, ಆದ್ರೂ ನಂಗೆ ಡೌಟು, ಇಷ್ಟು ವರ್ಷ ಆದ್ರೂ ಅದು ಪಳಪಳ ಅಂತಿದೆ ಅಂದ್ರೆ ಅದು ಗಿಲೀಟ್ ಬಂಗಾರ ಅಣ್ಣ, ಅದ್ ಬಂಗಾರ ಇರೋದು, ಏ ಮಾಡೋ ನೀನು ಅಂತ. ನಂಬಲ್ಲ 2 ಓಲೆ ಕಟ್ ಮಾಡ್ಕೊಟ್ರೆ ಕಿವಿಲಿ ಒಂದ್ ಸಣ್ಣ ಓಲೆ ತರ ಚಿಕ್ಕ ಚಿಕ್ಕ ರೌಂಡ್ ತರ ತಗೊಂಡೋಗಿ ಟೆಸ್ಟ್ ಮಾಡ್ಸಿದೆ ಅದು ಹಿತ್ತಾಳೆ, ಆ ಹಾಕಿರೋ ಆ ಮದ್ದುಗಳಿಗೆ ಪಳಪಳ ಅಂತಿದೆ. ಅದ್ರಲ್ಲೂ ನಾನು ನೋಡಿದ್ದೇನೆ ಇಂಥ ಬೀಭತ್ಸದ ವಿಕೃತ ತತ್ವದ ವ್ಯಕ್ತಿಗಳಿದ್ದಾರೆ, ನೆನ್ಪಿಟ್ಕೊಳ್ಳಿ. ತುಂಬಾ ಅಪರೂಪ, ನೆನ್ಪಿಟ್ಕೊಳ್ಳಿ. ಯಾರು ಸತ್ರೆ ನಮಗೇನು, ತುಂಬಾ ಅಪರೂಪ. ಕೆಲವು ರಾಶಿಗಳಲ್ಲಿ ಇರ್ತಾರೆ ಮತ್ತೆ ಪುಣ್ಯಾತ್ಮ ರಾಶಿಗಳು, ಅವ್ರಿಗೆ ಎಷ್ಟೇ ನೋವಾದ್ರೂ ಸ್ವಲ್ಪ ಒರಟಿರ್ಬೋದು. ತುಲಾ ರಾಶಿಯವರು ಸ್ವಲ್ಪ ಒರಟ್ರೆ, ಯಾಕಂದ್ರೆ ಎರಡನೇ ಮನೆಯಲ್ಲಿ ಕುಜ ಸ್ವಲ್ಪ ಭಾವೋದ್ವೇಗಕ್ಕೆ ಒಳಗಾಗ್ಬಿಟ್ಟು ಬಡ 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 ಮಾತಾಡ್ಬಿಡ್ತಾರೆ. ನೀವು ಟಕ್ಕನ್ ಮಾತು ಕೊಟ್ಬಿಡೋದು ಜಾಸ್ತಿ, ಬೇಡ ಬಿಡ್ರಿ ಇದನ್ ಕೊಡ್ಬೇಡಿ, ನಾವು ಕೊಟ್ಬಿಡ್ತೀವಿ ಹೋಗ್ರಿ, ಇದನ್ನೋದು ಜಾಸ್ತಿ. ಹೌದು ಅಲ್ವಾ? ನೀವು ಎಷ್ಟು ಬಾರಿ ಆತರ ಹೇಳಿದಿರಾ ಇಲ್ವಾ ಹೇಳಿ? ಮಾತು ಕೊಟ್ಟು ಸಿಕ್ಕಾಕೋಬಿಟ್ಟಿರ್ತೀರಿ, ನಿಮ್ ಒಳ್ಳೆತನವನ್ನೇ ಎಲ್ಲರೂ ದುರುಪಯೋಗವನ್ನು ಮಾಡ್ಕೊಂಡಿರ್ತಾರೆ. ತುಲಾ ರಾಶಿ, ಅದರಲ್ಲೂ ತುಲಾ ಲಗ್ನದಲ್ಲಿ ಹುಟ್ಟಿದ್ದೀರಿ ಅಂದ್ರೆ 100% ಹೇಳ್ತಾನೆ, ಆರನೇ ಮನೆ ಅಧಿಪತಿ ಗುರು, ಗ್ಯಾರಂಟಿ. ಯಾವುದೋ ಒಂದು ವಿಚಾರ, ನಿಮ್ಮ ಮನೆಯವರು, ನಿಮ್ಮ ಹತ್ರದವರು, ನಿಮ್ಮ ಸಂಸ್ಥೆಯವರು, ಕೆಲಸದವರು, ಇನ್ನೊಂದು ಕೆಲಸ ಮಾಡೋ ಕಡೆನೋ ನಿಮ್ಮನ್ನ ತುಲಾ ಲಗ್ನದವರೇ ಬೇಜಾರ್ ಮಾಡ್ಕೋಬೇಡಿ. ತುಲಾ ರಾಶಿ ಆದ್ರೂ ಅರ್ಧ ಭಾಗ ಅಂದ್ರೆ ತುಲಾ ಲಗ್ನದವರಿಗೆ ಸಾವಿರಗಳಲ್ಲಿ ದುಡಿಸ್ಕೊಂಡು 10,000 20,000 ಮಾಡ್ಕೊಂಡಿರ್ತಾರೆ. ಹೌದು, ಅಂತ ಒಂದು ತುಲಾ ಲಗ್ನದಲ್ಲೇ ವರನಟ ಡಾಕ್ಟರ್ ರಾಜ್ಕುಮಾರ್ ಹುಟ್ಟಿರೋದು. ಚಿಲ್ಡ್ರೆಗಳೇ ಕೊಡ್ತಾ ಇದ್ದಿದ್ದು. ನಂಬಲ್ಲ, ಒಂದ್ 100 ಪಿಕ್ಚರ್ ಆದ್ಮೇಲೆ ಅವ್ರ ಮನೇಲಿ ಒಂದು ಪುಟ್ಟದಾಗಿ ಒಂದು ಊಟದ ವ್ಯವಸ್ಥೆ, ಪ್ರಸಾದದ ವ್ಯವಸ್ಥೆ, ತಾವೆಲ್ಲ ಬರ್ಬೇಕು, 100 ಪಿಕ್ಚರ್ ಆಗಿದೆಯಲ್ಲ ಅನ್ನತಕ್ಕಂಥ ಮಾತಿನಲ್ಲಿ ಎಲ್ಲರೂ ದೊಡ್ಡ ದೊಡ್ಡ ಪ್ರೊಡ್ಯೂಸರು, ಡೈರೆಕ್ಟರ್ಗಳೆಲ್ಲ ಬರ್ತಾರೆ, ಒಳ್ಳೆ ಊಟ ವ್ಯವಸ್ಥೆ. ರಾಜ್ಕುಮಾರ್ ಅವ್ರಿಗೆ ಗೊತ್ತಿದ್ದದ್ದು ಅದೊಂದೇ, ಮನುಷ್ಯನನ್ನ ತೃಪ್ತಿ ಪಡಿಸಬಹುದು ಅನ್ನೋದು ಒಂದು ಅನ್ನೋದು ತಿಳ್ಕೊಂಡಿದ್ರು ಅದು ಊಟವೇ. ಎಲ್ಲಾರ್ಗು ಇಟ್ಟು ಏನಿಲ್ಲ, ತಾಂಬೂಲ ಎಲ್ಲ ಆದ್ಮೇಲೆ ಕುಳಿತುಕೊಂಡು ನಿಮ್ಮನ್ನೊಂದು ಮಾತು ಕೇಳಬೇಕು ಅಂದ್ರೆ, ಕೇಳಿ, ನೀವೇನು ನೀವು ಈ ರೀತಿ ಕೇಳೋದು ಏನೂ ಇಲ್ಲ, ನನಗೆ ಬರ್ತಿರೋ ಸಂಬಳ ಜಾಸ್ತಿ ಆಗ್ತದೆ, ಸ್ವಲ್ಪ ಒಂದು 5,000 10,000 ಹಾಕೊಟ್ರೆ ಅವತ್ತಿನ ಕಾಲಕ್ಕೆ ರಾಜ್ಕುಮಾರ್ ಅವ್ರಿಗೆ ಒಂದು 25-30 ಸಾವಿರ ಇದ್ರೆ, ಇಲ್ಲ ಹಬ್ಬ ಅನ್ನೋ ಒಂದ್ 40,000 ಇದ್ರೆ ಹೆಚ್ಚಂತೆ. ಆ ಕೇಳೋಕ್ಕೂ ನೋಡಿ ಆ ಬಿಂಕ ಲಕ್ಷಗಟ್ಲೆ ಲಾಭ ಮಾಡ್ಕೋತಿದ್ದಾರೆ, ಮಾಡ್ಕೊಂಡಿದ್ದಾರೆ. ಅವ್ರ ಜೊತೆಲಿದ್ದವ್ರೆ, ಅವ್ರ ಕಡೆಯವರೇ ಎಷ್ಟೋ ಜನ. ರಾಜ್ಕುಮಾರ್ ಅವ್ರಿಗೆ ಲೆಕ್ಕ ಗೊತ್ತಿಲ್ಲ, ವ್ಯವಹಾರ ಗೊತ್ತಿಲ್ಲ, ಕಡೆಯವರೆಗೂ ಹಾಗೆ ಬದುಕುದು. ಅವರ ಧರ್ಮಪತ್ನಿ ಆದಂತ ಪಾರ್ವತಮ್ಮನವ್ರಿಗೆ ಸ್ವಲ್ಪ ಅವಗಾಹನೆ ಬಂದು ಗೊತ್ತಾಗಿದ್ದಕ್ಕೆ ಹಿಡ್ಕೊಂಡ್ರು. ಇಲ್ಲ ಅಂದಿದ್ರೆ ಖಂಡಿತ ಹೇಳ್ತಾನೆ ಅದು ಬೇರೆಯೇ ಕತೆ. ಧರ್ಮಾತ್ಮ, ಮೋಸ ಗೊತ್ತಿಲ್ಲ, ವ್ಯವಹಾರ ಗೊತ್ತಿಲ್ಲ, ಅದರ ಅರ್ಧ ಭಾಗವಾದ್ರೂ ನಿಮ್ಗೆ ಗೊತ್ತಿರುತ್ತೆ ನೋಡಿ, ಇರುತ್ತೆ.
ನಿಮಗೆ ಅಂತ ಒಂದು, but you are good at this calculation ಮಾಡೋದು, ಗೈಡೆನ್ಸ್ ಮಾಡೋದು, ಎಲ್ಲರೂ ನಿಮ್ಮನ್ನ ಅನ್ಕೊಳ್ಳೋದು ಒಬ್ಬ ತುಂಬಾ ಚಾಣಾಕ್ಷರು, ತುಂಬಾ ಲೆಕ್ಕವಂತರು, ನಿಮ್ಮ ಹತ್ರ ತುಂಬಾ ದುಡ್ಡಿದೆ ಅಂತ. ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ. ತುಲಾ ರಾಶಿಯವರೇ, ನಿಮ್ಗೆ ಆಗಾಗ 100 ರೂಪಾಯಿ ಕೂಡ ಜೇಬಿನಲ್ಲಿ ಇರೋದಿಲ್ಲ. ನಿಮಗೆ ಬೇಕು ಅಂದಾಗ ಬೇರೆಯವ್ರು ಬಂದು ಸಹಾಯ ಕೊಡೋದಿಲ್ಲ, ನೀವು ಕೇಳೋದಿಲ್ಲ. ನಿಮ್ಮದು ಅಂತ ಒಳ್ಳೆತನ ಕೊಟ್ಟು ಬಿಟ್ಟು ಹಿಂಗೆ ಜಪ ಮಾಡೋದು. ಈ ಬಸ್ಸಲ್ಲಿ ನಾವು ಟಿಕೆಟ್ ತಗೋತೀವಿ, ಒಂದ್ 10 ರೂಪಾಯಿ ಕೊಟ್ಬಿಟ್ಟು 1 ರೂಪಾಯಿ ಟಿಕೆಟ್, ಇಲ್ಲ 2 ರೂಪಾಯಿ ಟಿಕೆಟ್, 9 ರೂಪಾಯಿ ಬರ್ಕೊಡ್ತಾನೆ, ಇಲ್ಲ 8 ರೂಪಾಯಿ ಚಿಲ್ಲರೆ. ಹಿಂಗ್ ಕೂತಿರ್ತೀವಿ ನಾವು. ಅವನು ಹೋದಾಗ ಬಂದಾಗ ಈಗ ನಮ್ ದುಡ್ಡು ನೀವು ಕೇಳಿ ನೋಡಿ ಅವನನ್ನ, ಇರ ಕೊಡ್ತೀನಿ, ಚಿಲ್ಲರೆ ತಗೊಂಡ್ಬರ್ಬೇಕಿತ್ತು ದೊಡ್ಡದಾಗಿ. ಅದ್ರಲ್ಲಂತೂ ಈಗಂತೂ ಕೇಳ್ತೀರಾ, ಆಹಾ ಸ್ತ್ರೀಯರಿಗೆಲ್ಲ ಮಾರಿಟ್ಬಿಟ್ಟಿದ್ದಾರೆ, ನಮ್ ಪುರುಷರ ಗತಿ ಇದೇ ಕತೆನೆ. ನಾವು ಟಿಕೆಟ್ ತಗೊಳ್ಳೇಬೇಕಾ, ಏನೋ ಒಂದ್ 50 ರೂಪಾಯಿ 100 ರೂಪಾಯಿ ಕೊಟ್ಬಿಟ್ಟು ಒಂದ್ ಟಿಕೆಟ್ ಹಿಂಗ್ ಮಾಡ್ಸ್ಕೊಂಡು ಹಿಂಗ್ ಕಾಯ್ತಿರ್ತೀವಿ, ಯಾವಾಗ ಕೊಡ್ತಾನೆ, ಇರ್ರಿ ಆಯ್ತು ರೀ ನಮ್ ದುಡ್ಡಿಗೆ. ಆ ಕಂಡಕ್ಟರ್ ಮುಖ ನಾವು ನೋಡ್ತಾ ಎಲ್ ಮರ್ತ್ ಬಿಡ್ತೀವೋ, ಅರ್ಧಂಬರ್ಧ ಇನ್ನೊಂದ್ ದೂರ ಒಂದ್ 100 ಕಿಲೋಮೀಟರ್ ಇದೆ ಅಂತ ಹೇಳಿದ್ರೆ ಸಾಕು, ನಿದ್ದೆ ಮಾಡಲ್ಲ. ಏನಾದ್ರೂ ಒಂದ್ ಕಟ್ಟಿಟ್ಕೊಂಡು ಹಿಂಗ್ ಎಳಿತಾ ಇರ್ತೀವಿ ಅವಾಗವಾಗ ಅವಾಗವಾಗ ಅವಾಗವಾಗ. ಹಂಗೂ ಎಷ್ಟೋ ಬಾರಿ ಮರ್ತ್ ಬಿಟ್ಟು ಬಸ್ಸಿಂದ ಎಳೆದ್ ಬಿಟ್ಟಿರ್ತೀವಿ, ಅಯ್ಯೋ ಹೋಯ್ತು ನಮ್ ದುಡ್ಡು. ತುಲಾ ಲಗ್ನ ತುಲಾ ರಾಶಿಯವ್ರದ್ದು ಅದೇ ಆಗಿರೋದು. ತುಂಬಾ ಬಾರಿ ನೀವು ಸಹಾಯ ಮಾಡೋಕ್ ಹೋಗಿ ನೋವು ತಿಂದಿರ್ತೀರಿ. ಹೌದು, ನಿಮ್ಮ ರಾಶಿಯವರಷ್ಟು ಒಳ್ಳೆಯವರಿಲ್ಲ. ದುರುಪಯೋಗ ತುಂಬಾ ಜನ ಮಾಡ್ಕೊಂಡಿರ್ತಾರೆ. ಕೆಲವರು ಇರಬಹುದು ಎಳೆದ ಆಟ, ಆದ್ರೆ 10ರಲ್ಲಿ 8 ಜನ 100% ಹೇಳ್ತಾನೆ it is been happen. ಹೌದು ಅಲ್ವೋ ನೀವ್ ಹೇಳಿ. ತುಂಬಾ ಸ್ವಾಭಿಮಾನಿಗಳು ನೀವು. ಅಯ್ಯೋ ಬಾ ರಾಮ, ಹಸುವಿನ ಸಮೇತ ಹೇಳಲ್ಲ. ಟಾಪ್ 10 ಸ್ವಾಭಿಮಾನಿ ರಾಶಿಗಳಲ್ಲಿ ತುಲಾ ರಾಶಿ, ತುಲಾ ಲಗ್ನದವರು. ನಿಮ್ ನೋವು ಸಮೇತ ಹೇಳ್ಕೊಳ್ಳಲ್ಲ, ನಿಮ್ಗಾಗಿರೋ ಮೋಸ ಸಮೇತ. ನಾನಾದ್ರೂ ತಡಿಲಾರ್ದೆ ಹೇಳ್ಬಿಟ್ಟೆ, ಯಾಕಂದ್ರೆ ಪದೇ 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 ಆ ನೋವು ತಡಿಲಾರ್ದೆ ಹೇಳ್ತಿದ್ದೀನಿ. ಎಸ್ ಮ್ಯಾನ್, ಒಬ್ಬ ನೋಡ್ಬೇಕೊಬ್ಬ, ಆವಾಗ ನೋಡಿದ್ರು ಒಂದ್ 4 ಜನ ಇದ್ದಾರೆ, ಹೋಗ್ರೋ. ನಿಜವಾಗ್ಲೂ ನಿಮ್ಗೆ ಹಂಗಾಗಿರುತ್ತೆ. ಅದಕ್ ಮೇಲೆ ತುಂಬಾ ಭಾವೋದ್ವೇಗ ಆಗಿರ್ತೀರಿ. ನೀವು ಒಬ್ಬರೇ ಕುಳಿತು ಕೊಟ್ಟು ಕೆಟ್ಟು ನೋವಾಗಿ ಕಣ್ಣೀರ್ ಹಾಕಿದ್ದೀರಾ ಇಲ್ವಾ ಯಾರಿಗೂ ಹೇಳದೆ, ಹೌದು ಅಲ್ವೋ ಹೇಳಿ. ಮಾತಿಗೆ ನಿಂತು ನಿಮ್ಮ ಒಳ್ಳೆತನವನ್ನ ಬೇರೆಯವರು ದುರುಪಯೋಗ ಮಾಡಿ ನಿಮ್ಮ ಹೆಸರು, ನಿಮ್ಮ ವ್ಯವಸ್ಥೆಯೋ ಇನ್ನೊಂದು ನೋಡಿ, ನಿಮ್ಮಿಂದ ಲಾಭ ಬಂದ್ರೆ ರಾಜ್ಕುಮಾರ್ ಅವ್ರಿಗೂ ಅದೇ ಅಂತೆ. ಅಲ್ಲೇ ಬಂದು ಹೇಳ್ತಾರಂತೆ, ನನ್ನ ಪಿಕ್ಚರ್ ಲಾಸ ಅಂದ್ರಂತೆ. ತುಂಬಾ ಜೊತೆಲಿರೋರೆ ಪುಣ್ಯಾತ್ಮ, ದೊಡ್ಡ ಮನೆ, ಅವರೇ ಗೃಹ ಪ್ರವೇಶ ಕರೀತಾರಂತೆ.
ಪಾರ್ವತಿ ಗ್ಲಾಸು ಅಂತಿದ್ದ ಇದೇನೇ ಇದು ಅಂತ. ಅವತ್ತಿನ ಕಾಲಕ್ಕೆ ರಾಜ್ಕುಮಾರ್ ಅವ್ರ ಹತ್ರ ಬೆಂಗಳೂರಲ್ಲಿ ಒಂದ್ ಮನೆ ಇಲ್ಲ. ಯೋಚನೆ ಮಾಡಿ ನೋಡಿ. ಧರ್ಮದ ಲೆಕ್ಕಾಚಾರ ಧರ್ಮವಾಗಿಯೇ ನಿಲ್ಲುತ್ತೆ, ನ್ಯಾಯದ ಲೆಕ್ಕಾಚಾರ ನ್ಯಾಯವಾಗಿಯೇ ಇರುತ್ತೆ. ಕೊಟ್ರೆ ಮಾತ್ರ ಭಗವಂತ ನಿಮಗ್ ನೋವು ಕೊಟ್ಟಿರೋರ್ನ ಮಾತ್ರ ನಡು ರೋಡಲ್ಲಿ ನಿಲ್ಲಿಸ್ತಾನೆ, ಇಲ್ಲ ನಡು ದಾರಿನಲ್ಲಿ ನಿಲ್ಲಿಸ್ತಾನೆ. ಇದು ಪರಮ ಸತ್ಯ. ಯಾಕಂದ್ರೆ ನಿಮಗ್ ತುಂಬಾ ಲೆಕ್ಕಾಚಾರಗಳು ಬರೋಲ್ಲ ಮಕ್ಕಳೇ. The most honest man ನಾನು ನೋಡಿದಾಗೆ ತುಂಬಾ ನಿಯತ್ತು, ತುಂಬಾ ನಾನು ನೋಡಿದ ಹಾಗೆ ಕಡಿಮೆ ಅಂದ್ರೆ ಒಂದ್ 3ರಿಂದ 5 ಲಕ್ಷ ಜಾತಕ ನೋಡಿದ್ದೆ ನಾನು. ಕಡಿಮೆ ನಾನು ಹೇಳ್ತಿರೋದು. ನನ್ನ ಕೂಡ ಒಂದ್ ಜಾತಕ, ಗುರುಗಳೇ ನೆನ್ಪಿದ್ಯಾ ನನ್ ಬಂದಿದ್ದೆ. ಇಲ್ಲ ತಾಯಿ, ನೀವ್ ಹೇಳಿದ್ದೆಲ್ಲ ಮಾಡಿದೆ, ಅಷ್ಟೇ ಕಣೋ, ನಿನಗ್ ಬಂದು ಪ್ರಸಾದದ ತರ ಸಿಗುತ್ತೆ ವಿನ ನಿನಗೆ ಪೂರ್ಣ 3 ಹೊತ್ತು ಊಟ ಇಲ್ಲ ಕಣೋ, ನಿಮ್ ಮನೆಯವ್ರು ಒಪ್ಪಲ್ಲ, ನಿನಗಿದಿಲ್ಲ, ನೀನ್ ಒಪ್ತಿಲ್ಲ, ಕೊರಗೋದೇ ಕಣೋ, ಹೋಗೋ ಅಪ್ಪು ಅಂತ. ನೀವು ಹೋಗೋ, ನೀನು ಒಂದ್ ಕೆಲ್ಸಕ್ಕೆ ಸೇರೋ ತಾಯಿ ಅಂತ. ಅಜಿತಾ ಅಂತ ಹೆಸರು. ಹೋಗೋ ನಾನ ಬದುಕಟ್ಟು ಹೋಗೋ. ನಾನು ಓದ್ಕೊಂಡಿಲ್ಲ, ಇಲ್ಲ ಕೆಲ್ಸ ಇದೆ ಮಗು ನಿನಗೆ ಇದೆ, ಬಟ್ ಅಲ್ಲೂ ಅಪಾರ್ಥವಾಗಿ ನೋಡ್ತಾರೆ. ಅದು ಅಪಾರ್ಥ, ಅನರ್ಥ, ಅರ್ಥ ಅದಿರ್ತವೆ, ಎಲ್ಲೋದ್ರೂ ಇರ್ತವೆ. ಎಷ್ಟು ಒಳ್ಳೇದು ಮಾಡಿದ್ರು ಕೂಡ ಹುಡುಕ್ತಕ್ಕಂಥ ತುಲಾ ರಾಶಿಯವ್ರಿಗೆ ಆದ ಹಾಗೆ ಆ ಮಗುದು ತುಲಾ ಲಗ್ನ. ಎಷ್ಟು ಒಳ್ಳೆಯದೇ ಮಾಡಿದ್ರು ನಿಮ್ಮಷ್ಟು ಆ ಭಾವುಕತನ, ಒಳ್ಳೆಯತನ ನಿಜವಾಗ್ಲೂ ಹೇಳ್ತೇನೆ, ಯಾರಾದ್ರೂ ಒಳ್ಳೆಯವ್ರು ಬೇಕು, ಪಕ್ಕದಲ್ಲಿ ನಿಂತ್ಕೋಬೇಕು, ಸಮಾಧಾನಕ್ಕೆ, ಧೈರ್ಯಕ್ಕೆ, ಹೃದಯದಿಂದ ಮಾತನಾಡತಕ್ಕಂಥ ಒಂದು ಭಾವ. ಇಲ್ಲೊಂದು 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 ಖಂಡಿತ ಇಲ್ಲ. ತುಂಬಾ ಲೆಕ್ಕಾಚಾರ ಅದಿದೆ, ಉಳಿಸ್ಬೇಕು ಅನ್ನೋದು ತುಂಬಾ ಇರುತ್ತೆ, ನಿಮಗೆ ಉಳ್ಸಕ್ಕಾಗೋಲ್ಲ. ನೋಡಿ, ನೀವು ತಮಾಷೆ ಅನ್ಕೋಬೇಡಿ, ತುಲಾ ಲಗ್ನದವರು ಸತ್ಯವ ಸುಳ್ಳ ನೀವೇ ಹೇಳಿ. ನನಗ್ ಗೊತ್ತಿರೋ ಹಾಗೆ ನಿಮಗೊಂದು 8,000 ರೂಪಾಯಿ ಸಂಬಳ ಬರುವಾಗ ಸಂಪಾದನೆ, ನಿಮ್ಗೆ 12,000 ರೂಪಾಯಿ ಖರ್ಚಿರುತ್ತೆ. ಈಗ ಒಂದು 50,000 ರೂಪಾಯಿ ಸಂಪಾದನೆ ಅಂತ ಇಟ್ಕೊಳ್ಳಿ, ಖಂಡಿತ 75,000 ರೂಪಾಯಿ ಖರ್ಚಿರುತ್ತೆ. ಹೌದಾ ಅಲ್ವಾ ಹೇಳಿ? ನಿಮ್ಮ ಬಲ ಯಾರು ಗೊತ್ತಾ? ನಿಮ್ ಸಂಗಾತಿನೇ. ನಿಮ್ ಜೀವನದಲ್ಲಿ ನೀವು ತುಂಬಾ ಅದೃಷ್ಟವಂತರು ಅಂದ್ರೆ ಸಂಗಾತಿ ವಿಚಾರದಲ್ಲೇ ತುಲಾ ರಾಶಿಯವರು, ಇಲ್ಲ ಅದರಲ್ಲೂ ಮುಖ್ಯವಾಗಿ ತುಲಾ ಲಗ್ನದವರು. ಆದರೆ ನಿಮ್ ಹತ್ತಿರದವರು ಗುರು 6ನೇ ಮನೆಯವನಲ್ವಾ, ಕುಜ ಬಾಧಕ, 7ನೇ ಮನೆ ಮಾರಕ, ಪಂಚಮ ಶನಿ ನಿಮ್ಮ ಬಾಸಿಂದ ಹಿಡಿದು ನಿಮ್ ಸ್ಪೀಡ್ ಇದೆಯಲ್ಲ, ಬುಧ 12ನೇ ಮನೆ, ನೀವು ಕಲಿಯೋ ರೀತಿ ಸದಾ ಕಲಿತಿರ್ತಕ್ಕಂಥ ಭಾವ, ಏನಾದ್ರೂ ಕಲಿತಿರ್ತೀರಿ. ಅದಕ್ಕೆ ನಿಮ್ಗೆ ಬ್ಯಾಕ್ ಪೇನ್ ಬೇಗ ಬರುತ್ತೆ, ಇಲ್ಲ ನೀ ಪೇನು, ಜಾಯಿಂಟ್ ಪೇನ್ಸ್ ಬೇಗ ಬರುತ್ತೆ ತುಲಾ ರಾಶಿಯವರಿಗೆ. ದಯಮಾಡಿ ತೀರಾ ಒಳ್ಳೆಯವರಾಗ್ಲಿಕ್ಕೆ ಹೋಗ್ಬೇಡಿ. ನಿಮ್ ಕೈಯಲ್ಲಿ ಆಗ್ಲಿಲ್ವ ಬೇಜಾರ್ ಮಾಡ್ಕೋಬೇಡಿ. ಒಂದ ನಿಮ್ ಗಂಡನನ್ನ ಇಲ್ಲ ನಿಮ್ ಹೆಂಡತಿಯನ್ನ ಆ ದುಡ್ಡಿನ ವಿಚಾರದಲ್ಲಿ ನಿಲ್ಸಿ, ಅವ್ರನ್ನ ಅಲ್ಲಿ ನಿಲ್ಸಿ, ಅವ್ರನ್ನ ದಾಟ್ಕೊಂಡು ದುಡ್ಡು ಬರ್ಲಿ. ನೀವು ಮಾತಾಡ್ಬೇಡಿ, ನಿಮ್ಗೆ ಆಗೋಲ್ಲ. ನಾನ್ ನೇರ ಹೇಳ್ತೇನೆ, ನೀವು ಏನಾದ್ರೂ ಬೇಜಾರ್ ಮಾಡ್ಕೊಳ್ಳಿ.
ಇದನ್ನ ನಾನು ನೋಡಿದ್ದೇನೆ. ತುಲಾರಾಶಿಯವ್ರಿಗೆ ಎಷ್ಟೋ ಬಾರಿ ಹೇಳಿದ್ರೆ, ನಿಮ್ಮ ಯಜಮಾನ್ರು ಕರೆಕ್ಟ್ ಇದಾರಮ್ಮ, ಏನೋ ಮಾಡ್ಕೊಂಡೆ ಅಂದ್ರೆ ಅವ್ರು ಹೇಳ್ತಾರೆ, ಬಟ್ ಆದ್ರು ನೀನ್ ಅಲ್ಲಿ ಸುಮ್ನೆ ನಿಲ್ಸು, they are very perfect. ತುಲಾ ಲಗ್ನದವ್ರಿಗೂ ನಿಮ್ ಪತ್ನಿಯಲ್ಲಿ ಆ ವ್ಯವಹಾರಕ್ಕೆ ನಮ್ಮ ಮಿಸ್ಸಸ್ ಇದ್ದಾರೆ ಮಾತಾಡ್ಕೊಳ್ಳಿ ಹೋಗಿ, ಇಲ್ಲ ಮೇಡಮ್ ಇದ್ದಾರೆ ಹೋಗಿ ಮಾತಾಡ್ಕೊಳ್ಳಿ ಅಂತ ಹೇಳ್ಬಿಡಿ. Beautiful it happens. ಖಂಡಿತ ಹೇಳ್ತಾನಲ್ವಾ, it happens beautiful. ಅಲ್ಲಿ ನಿಲ್ಸಿ ನಿಮ್ಗೆ ಇಲ್ಲ ಅಂದ್ರೆ ನಿಮ್ಮ ಒಳ್ಳೆತನವನ್ನ ನಿಮಗೆ ಯಾರೂ ಅಲ್ಲ, ಪಂಚಮ ಶನಿ ನಿಮ್ಮ ಮನೆಯವರು, ನಿಮ್ಮ ಕುಟುಂಬದವರು, ನಿಮ್ಮ ಹಿರಿಯರು, ಅಲ್ಲೊಂದು ನೋವೆ. ನಿಮ್ ತಾಯಿ ಸಮೇತ ನಿಮ್ಮನ್ನ ಅರ್ಥ ಮಾಡ್ಕೊಂಡಿರಲ್ಲ ಕೆಲವರಿಗೆ, ತುಲಾ ರಾಶಿಯವರಿಗೆ, ಇಲ್ಲ ನಿಮ್ ತಂದೆ, ಇಲ್ಲ ನಿಮ್ಮ ಒಡ ಹುಟ್ಟಿದವರು, ಇಲ್ಲ ನಿಮ್ಮ ಆತ್ಮೀಯ ಗೆಳೆಯ ಅನ್ಕೊಂಡಿರೋರು. ನಿಮ್ ಕಷ್ಟ ಕಾಲಕ್ಕೆ ನೀವು ಯಾರ ಹತ್ರ ಆದ್ರೂ ಕೇಳಿದಿರಾ ಹೇಳಿ? ಖಂಡಿತ ಕೇಳಿರಲ್ಲ. ಆದ್ರೆ ಬೇರೆಯವ್ರ ಕಷ್ಟ, ಬೇರೆಯವ್ರ ನೋವು, ರಾಯರೇ ನಾನಿದ್ದೇನೆ ಅಂತ ನಿಲ್ಲತಕ್ಕಂಥ ವ್ಯಕ್ತಿತ್ವ, ಅಂತಃಕರಣದಿಂದ ಮಾತಾಡ್ತೀರ ಮಗು. That is the beauty of you. ಹೌದು, that is the beauty of you. ಬಾ, ನಂಗೆ ತುಲಾರಾಶಿಯವರು ತುಂಬಾ ಸ್ನೇಹಿತರುಗಳಿದ್ದಾರೆ, ತುಲಾ ಲಗ್ನದವರು ಕೂಡ. ಪಕ್ಕದಲ್ಲಿದ್ರೆ ಅವ್ರನ್ನ ಹಾಗೇ ನೋಡ್ತಿರ್ತಾನೆ, ಎಂತ ವ್ಯಕ್ತಿತ್ವ ರಾಮ, ಪ್ರೌಡ್ ಟು ಬಿ ಅಂತ ವ್ಯಕ್ತಿಗಳ ಜೊತೆಲಿ ನಾವಿದ್ದೀವಿ ಅನ್ನೋದು ಒಂದು ಗುರುತಿಸ್ಕೊಳ್ಳಕ್ಕೆ. ಬೇರೆ ಕೆಡುಕೋ, ಇನ್ನೊಂದು ವಾಮಾಚಾರ, ಇನ್ನೊಂದು ವಾಮ ಮಾರ್ಗ, ಬೇರೆ ಏನೋ ಮಾಡ್ಕೊಬಿಡ್ಬೇಕು, ಬಾಚ್ಕೊಬಿಡ್ಬೇಕು, ಕಷ್ಟಪಟ್ಟು ಬೆಳಿಬೇಕು ಅನ್ನೋದು ಆಸೆ ಇರುತ್ತೆ. ಆ ತುಮಲ ಯಾವಾಗ್ಲೂ ಇರುತ್ತೆ. ಓಡ್ಬೇಕು, ದುಡಿಬೇಕು, something which we need to reach ಅನ್ನೋದು. ಆದ್ರೆ ಇನ್ನೊಬ್ರು ತಲೆ ಹೊಡೆದು, ಇನ್ನೊಬ್ರು ಸಾಯ್ತಿದ್ರು ಅವ್ರ ಜೀವನದಲ್ಲಿ ಬೇಯಿಸ್ಕೊಳ್ಳೋದು, ಖಂಡಿತ ನೀವು ಆ ಥರ ಮಾಡಲ್ಲ. ಆಗೋಲ್ಲ ಅಂದ್ರೆ ಆಗೋಲ್ಲ ಅಂತೀರ. ನನ್ನ ಶಕ್ತಿಗೆ ಮೀರಿದ್ದು ಕೆಲವೊಂದ್ ಸಮಯ ನೋಡಿ, ನೀವು ನಿರ್ಧಾರಗಳು ತಗೊಳ್ಳೋದೇ ನಿಧಾನ ಆಗಿರುತ್ತೆ. ಮೇ ಬಿ ಅದು ಅದೃಷ್ಟ ಇನ್ನೊಬ್ರು ಪಾಲಾಗಿದ್ರು ಕೂಡ ನಾನ್ ಪಡೆದಿದ್ದಿಷ್ಟೇ, ಯೋಗಿ ಪಡೆದಿದ್ದು ಯೋಗಿಗೆ, ಜೋಗಿ ಪಡೆದಿದ್ದು ಜೋಗಿಗೆ ಅನ್ನುವಂಥ ಸಿದ್ಧಾಂತ ನಿಮ್ಮದು. ಹೌದೋ ಅಲ್ವೋ ಹೇಳಿ. ಆ ನಿಜನೇ, ನೀವು ನೋಡಿಬೇಕಾದ್ರೆ. ಆದ್ರೆ ದೈವ ನಿಮಗೆ ಕೊಟ್ಟಿರೋ ಒಂದು ವರ ಏನ್ ಗೊತ್ತಾ? ಎಲ್ರು ರಸದಿಂದ ಮಹಾರಸ ತೆಗೆದ್ರೆ ನೀವು ಕಸದಿಂದ ರಸ ತೆಗೀತಕ್ಕಂಥ ಜೀವನ ಶೈಲಿ. ನೀವು ಕೊಡೋದು ಯಾರಿಗೂ ಗೊತ್ತಿರೋಲ್ಲ. ನೋಡಿ, ತುಂಬಾ ಜನ ನಿಮ್ಮನ್ನ ಕಂಜೂಸ್ ಅಂದಿರ್ತಾರೆ. ಹೌದು ಅಲ್ವೋ ಹೇಳಿ, ಕರೆಕ್ಟ್ ಆಗಿ ಹೇಳಿ. ನೀವು ಕೊಟ್ಟಿರುವುದು ಅದು ನಿಮಗೆ ಮಾತ್ರ ಗೊತ್ತು. ಪಶು ಪಕ್ಷಿಗಳನ್ನು ಕೂಡ ಮನುಷ್ಯರಿಗಿಂತ ಹೆಚ್ಚಾಗಿ ಪ್ರೀತಿಸುವ, ಹೌದು, ವ್ಯಕ್ತಿಗಳಲ್ಲಿ ತುಲಾರಾಶಿಯವರಿಗಿಂತ ಒಳ್ಳೆಯವರಿಲ್ಲ. ಅದನ್ನು ಕೂಡ ಪಕ್ಕದಲ್ಲಿ ಕುಂದಿರ್ಸ್ಕೊಂಡು ಅದಕ್ಕೆ ತಟ್ಟೆಲ್ಲ ಅನ್ನ ಹಾಕಿ, ಅಯ್ಯೋ ಅದಕ್ಕೆ ಇಂಜೆಕ್ಷನ್ ಹಾಕ್ಸ್ಬೇಕಿತ್ತು, ಅಯ್ಯೋ ಅದಕ್ಕೆ ಸ್ನಾನ ಮಾಡಿಸ್ಬೇಕು, ಮಗು ತರ ಮಾತನಾಡ್ತೀರಾ ನೀವು ನಿಜವಾಗ್ಲೂ ಹೇಳ್ತಾನೆ. ಅದಕ್ಕೇನು ಪಶು ಪಕ್ಷಿ ಪ್ರಾಣಿಗಳು ಕೂಡ, ನೀವೇನು ಬೇಡ, ನಿಮ್ ಶಕ್ತಿ ಗೊತ್ತಾಗ್ಬೇಕಲ್ವಾ, ನಿಮ್ಮಲ್ಲಿರೋ ಸತ್ಯ ಧರ್ಮ ಗೊತ್ತಾಗ್ಬೇಕಲ್ವಾ?
ನೀವು ಒಂದು ಎಲ್ಲಾದ್ರೂ ರಸ್ತೆಲಿ ಹೋಗಿ ಯಾವ್ದಾದ್ರು ನಾಯಿ ಪ್ರಾಣಿ ನೀವು ಗಮನಿಸಿ ನೋಡಿ, ಬೇರೆಯವ್ರನ್ನ ನೋಡಿ ಬೌಬೌ ಅನ್ನತ್ತೆ, ನಿಮ್ಮನ್ನ ಬೌಬೌ ಅನ್ನಲ್ಲ. ಹೌದು, ಗುಟ್ಟ ಹಾಕೋಲ್ಲ. ನಿಮಗೇ ಗೊತ್ತಿಲ್ಲದೆ ಒಂದು ಔರ ಇರುತ್ತೆ, ಆ ಪ್ರಾಣಿ ಪಕ್ಷಿಗಳಿಗೂ ಗೊತ್ತಾಗುತ್ತೆ, ಯಾರೋ ಪುಣ್ಯಾತ್ಮನಪ್ಪ, ತುಂಬಾ ಒಳ್ಳೆ ಮನುಷ್ಯ ಬರ್ತಿದ್ದಾನೆ. ಎಸ್, ಅವು ನಿಮ್ ಮಾತು ಕೇಳ್ತವೆ ನೋಡಿಬೇಕಾದ್ರೆ. ಹೌದು ಅಲ್ವೋ ನೋಡಿ, ಕೆಲವೊಂದು ಗಂಡಾಂತರಗಳು ಎದುರುಗಡೆ ಬಂದಿದ್ರು, ಎದುರಾಗಿದ್ರು, ಖಂಡಿತ ತುಲಾ ಲಗ್ನ ತುಲಾ ರಾಶಿಯವ್ರು ಕಡಿಮೆ ಅಂದ್ರು ಜೀವನದಲ್ಲಿ 2-3 ಗಂಡಾಂತರಗಳಿಂದ ಪಾರಾಗಿರ್ತೀರಿ. ವಿಚಿತ್ರ ವಿಸ್ಮಯ ಪ್ರಕೃತಿ, ಒಂದು ಆಕ್ಸಿಡೆಂಟು, ನೀರು, ಇನ್ನೊಂದು ತರ ಆಗಿರುತ್ತೆ. 0 to ಹೀರೋನು ಆಗ್ಬಿಟ್ಟಿರ್ತೀರಿ ತುಂಬಾ ಜನ. ನಾನು ನೋಡಿದ್ದೇನೆ, ಆ ಯಾರೋ ಇದು ಅಂತ. ಯಾಕೆ ಹೇಳಿ, ನಿಮ್ಮ ಔರ ನಿಮಗೇ ಗೊತ್ತಿಲ್ಲದೆ ಒಂದು ಮಹರ್ಷಿ ಸ್ವರೂಪ ನಿಮ್ಮನ್ನು ಕಾಪಾಡಿರುತ್ತೆ, ನಿಮ್ಮನ್ನು ಕರ್ಕೊಂಡ್ ಬಂದಿರುತ್ತೆ, ನಿಮ್ಮನ್ನು ನಿಲ್ಸಿರುತ್ತೆ. ಯಾಕೆಂದ್ರೆ ನೀವು ನಿಮ್ಮ ಕೈಯಾರೆ ನಿಮಗೇ ಗೊತ್ತಿಲ್ಲದೆಯೇ ತೆಗೆದುಕೊಡುವಂತ ಬುದ್ಧಿ. ಹೌದು, ತೀರಾ ತೀರಾ ಮುಗ್ಧತೆಯ ಸ್ವಭಾವ. ನಿಮ್ಮ ಫೀಲ್ಡ್ ಅಲ್ಲಿ you are an expert. ಹೌದು, ತುಲಾ ಲಗ್ನ ತುಲಾ ರಾಶಿಯವರು ನೀವೊಂದು ಕಲಾವಿದರಾಗಿದ್ದೀರಿ ಅಂತ ಇಟ್ಕೊಳ್ಳಿ, ರಾಜಕೀಯದಲ್ಲಿದ್ದೀರಿ ಅಂತ ಇಟ್ಕೊಳ್ಳಿ, ಪಕ್ಕದಲ್ಲಿ ಏನ್ ನಡೀತಿದೆ ಕೂಡ ಗೊತ್ತಾಗಲ್ಲ. ನಿಮ್ಮ ಅಳಿಯನೇ, ನೀವು ನಂಬೋಲ್ಲ, NT Ramarao ತುಲಾ ಲಗ್ನವೇ ಆಯ್ತಾ, ಖುದ್ದು ಅಳಿಯಾನೆ, ಮಗಳ ಗಂಡನೆ, ಮಕ್ಕಳೇ, ಅಲ್ಲೊಂದು ನೋವು ಮೋಸ ತಟಸ್ಥ. ಮಕ್ಕಳು ಕೂಡ ನಿಲ್ಲಲಿಲ್ಲ, ಅರ್ಥನೇ ಮಾಡ್ಕೊಳ್ಳಿಲ್ಲ ಅಪ್ಪನನ್ನ. ಅದು ಸರಿ ತಪ್ಪು, ಆತನ ಸಂಬಂಧ ಇನ್ನೊಂದು ಇನ್ನೊಂದು ಅದು ಬೇಡ, ಹೊಡೆದು ಧ್ವಂಸ ಮಾಡಾಕ್ಬಿಟ್ರು. ಇವತ್ತು ಎಲ್ಲಿಗೆ ನಿಂತಿದೆ ನೋಡಿ ಆ ಪಕ್ಷ. ನಾ ಹೇಳಿಲ್ವಾ, ತುಲಾ ರಾಶಿ ತುಲಾ ಲಗ್ನದವರನ್ನ ಮುಟ್ಟಿದ್ರೆ ಮಾತ್ರ ಹೌದು, ಧರ್ಮದೇವತೆ ಸುದ್ದಿಗೆ ಹೋಗೋದು ಒಂದೇ, ತುಲಾ ರಾಶಿ ತುಲಾ ಲಗ್ನದವ್ರ ಸುದ್ದಿಗೆ ಹೋಗೋದು ಒಂದೇ. ಎಸ್, ನೀವೇನು ಮಾಡೋದ್ ಬೇಕಿಲ್ಲ, ಖಂಡಿತ ನಿಮ್ ಕಣ್ ಮುಂದ್ಗಡೆ ನೋಡ್ತೀರಿಲ್ಲ, ನಿಮ್ಮ ನಂತರದ್ದಾದರೂ ಅದು ಅಧಪತನ ಗ್ಯಾರಂಟಿ. ಯಾಕಂದ್ರೆ ನಿಮಗೇ ಗೊತ್ತಿಲ್ಲದೆ ನಿಮ್ಮಲ್ಲಿರುವಂತ ಅಷ್ಟು ಒಂದು ಒಳ್ಳೆತನ ನಿಮಗೆ ಒಂದು ಧರ್ಮ ರಕ್ಷಣೆಯ ಕವಚವಾಗಿ ನಿಲ್ಲುತ್ತೆ. ಅವರನ್ನ ಅವ್ರು ಚೆನ್ನಾಗಿ ಕೊಟ್ಬಿಟ್ಟು ಭೂಮಿ ಒಳಗಡೆ 6 ಅಡಿ 7 ಅಡಿ ಅಲ್ಲ, ಬೂಮ್ ಬೂಮ್ ಇನ್ನೂ ಕೆಳಗಡೆಯೇ. ಇವತ್ತಿಗೆ ಅವರು ತುಂಬಾ ಖುಷಿ ಪಡ್ಬೋದು. ನಾನ್ ನೋಡಿದ್ದೇನೆ ತುಲಾ ಲಗ್ನದವ್ರಿಗೆ ನೋವು ಕೊಟ್ಟಿರೋರ್ನ ಅವತ್ತಿಗೆ ಅವರು ಆ ವಿಕೃತ ಸುಕೃತ ಏಯ್ ಹೂ ಆ ಅಂತ, ಬಟ್ ಒಳಗಡೆ ಹೋಗಿರೋದು ನಾನು ನೋಡಿದ್ದೇನೆ. ರಾಜೇಶ್ವರಿ ನೋಡಿ ಬೇಕಾದ್ರೆ, ರಾಜೇಶ್, the genius people. ಮಿಟ್ಟಿ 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 ನೀವು ಮೋಸ ಮಾಡಿ ಬದುಕಿದ್ದೀರಿ ಅಂತ ಯಾವತ್ತಾದ್ರೂ ಎಲ್ಲಾದ್ರೂ ಹೇಳಿ. Maybe you are too communicative or want to grow ಅನ್ನೋದೊಂದಿದ್ರು ಕೂಡ. ರಮ್ಯಾ, ಹೌದು, ನಿಮ್ಮ ಮಾತು ಪೆಡಸೆ ಇರ್ಬೋದು. ರಾಗಿಣಿ, ಗೊತ್ತಿಲ್ಲದೆ ಕೆಲವೊಂದು ಸಾಂಗತ್ಯಗಳಿಂದ ನಿಮ್ಮ ಮೇಲೆ ಅಪವಾದ ಬಂದಿರಬಹುದು. ಪುಟ್ಟ ತುಂಟುತನ ಇರುತ್ತೆ. ಅಬ್ಬೋ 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 ಅಬ್ಬೋ, ಟಾಪ್ 5 ರಸಿಕ ರಾಶಿಗಳಲ್ಲಿ ಯಾರು ಅಂದ್ರೆ ತುಲಾ ರಾಶಿಯವರು ಇದ್ದೀರಿ. ಅಬ್ಬ ಅಬ್ಬ, ಸೆಂಟಿಲ್ದೆ ಇನ್ನೊಂದಿನ ಮಾತಾಡೋಣಂತೆ ಇನ್ನಷ್ಟು ನಿಮ್ ಬಗ್ಗೆ. ಆಯ್ತು, ತುಂಬಾ ಜನ ಕಮೆಂಟ್ ಹಾಕ್ತೀರಿ ಖಂಡಿತ, ತುಂಟ್ರು ಅನ್ನಲ್ಲ, ಹೌದಾ ಇಲ್ವಾ ಅಂತ ಹೇಳ್ಬಿಡಿ. ಇದೊಂಥರ ನನ್ನ ಫ್ರೆಂಡು ತುಲಾ ಲಗ್ನ ತುಲಾ ರಾಶಿ, ಕಣ್ಣಿಗೆ ಕೂಲಿಂಗ್ ಗ್ಲಾಸ್ ಯಾವಾಗ್ಲೂ. ಎಷ್ಟಾದ್ರೂ ನಾವು ಲೆಕ್ಕಾಚಾರಗಳು ಕರೆಕ್ಟ್ ಆಗೇ ಇರುತ್ತೆ. ಓಪನ್ ಅಪ್ ಅಲ್ವಾ, ಡನ್ ಅಂತ ಹೊಡೆದಿದ್ದು. ನೀನ್ ಏನ್ ಮಾಡ್ತೀಯ, ಯಾಕೆ ಕೂಲಿಂಗ್ ಗ್ಲಾಸ್ ಮಾತ್ರ ಹೊರಗಡೆ ಬಂದ್ರೆ ಹಾಕೊಂಡ್ ಬರ್ತೀಯ, ಮನೇಲಿ ಯಾಕೆ ಹಾಕಲ್ಲ ಅಂತ ನನಗ್ ಗೊತ್ತು ಬಿಡೋ ಅಂತಿದ್ದೆ. ನಿನಗ್ ಮಾತ್ರನೇ ಕಣೋ ಗೊತ್ತಿರೋದು ಅಂತ. ನಮಗ್ ಗೊತ್ತಿದೆಪ್ಪ ನಿನ್ ಕಣ್ಣು ಎಲ್ಲಿರುತ್ತೆ ಅಂತ. ಗೊತ್ತೇ ಆಗಲ್ಲ. ಭಾವನೆಗಳನ್ನ, ನೋವುಗಳನ್ನು ಕೂಡ ತೋರ್ಪಡಿಸ್ಕೊಳ್ಳೋದಿಲ್ಲ, ಸದಾ ಸನ್ಮುಖಿ. ಹಾಗಂತ ಬಾಚಿಕೊಳ್ಳೋದು, ಕೆಡಿಸಿ ತಗೊಳ್ಳೋದು ನಿಮಗ್ ಗೊತ್ತಿಲ್ಲ. ಹೌದು ಹೌದು ಅಲ್ವೋ ಹೇಳಿ? ಎಷ್ಟು ಜನ ಕೂಲಿಂಗ್ ಗ್ಲಾಸ್ ಹಾಕಿದ್ದೀರಿ ಇಲ್ಲ ನನ್ಗೆ ಹೇಳಿ ಕಮೆಂಟ್ ಅಲ್ಲಿ. ಖಂಡಿತ. ನಾನ್ ಕೂಲಿಂಗ್ ಗ್ಲಾಸ್ ಹಾಕೋದಿಲ್ಲಪ್ಪ, ನನ್ಗೆ ಬರೋಲ್ಲ. ಈ ಗ್ಲಾಸ್ ಇಟ್ಕೊಂಡು ಎಲ್ಲಿ ಕೂಲಿಂಗ್ ಗ್ಲಾಸ್? ನಾನು ಹೆಂಡತಿ ಹಾಕು ಅಂದ್ರೆ ಸುಮ್ನಿರಪ್ಪ, ಆಗೋಲ್ಲ ಅನ್ನತಕ್ಕಂಥದ್ದು. ಬಟ್ ತುಲಾ ಲಗ್ನ ತುಲಾ ರಾಶಿ ಫ್ಯಾಂಟಸಿ ತರ ಕೆಲವರು ಇದ್ದಾರೆ. ಈ ಮಕರ ರಾಶಿಯವರು ಅಷ್ಟೇ, ಅಬಾ ಬಾ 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 ಬಾ, ತುಂಬಾ ನಿರ್ಭಾವುಕ ರಾಶಿಗಳಲ್ಲಿಯೇ ಮಕರ ರಾಶಿ ಮಕರ ಲಗ್ನದವ್ರು ಮೀರಿದಂತವ್ರು ಇಲ್ಲ ಅಂತ ಹೇಳಿ. ಉಫ್, ಮಾತಾಡೋಣಂತೆ.